Hasechittara ಪಠ್ಯಾಂತರ್ಗತ ಚಿತ್ರ ಸಂಪುಟ. ನಮ್ಮೂರ್ ಹಸೆಚಿತ್ತಾರ ಶೈಲಿಲಿ ಪಾಠದಲ್ಲಿರೋ ಚಿತ್ರನೂ ನಾವೇ ಬರ್ದಿದ್ದೀವಿ.
ನಾನು ಉಷಾ ಜಿ ಎ, ಹಸೆ ಚಿತ್ತಾರ ಕಲಾವಿದೆ. ಇದು ಶಾಲಾ ಮಕ್ಕಳಿಗಾಗಿ ನಾನು ಕೈಗೊಂಡ ಹಸೆ ಚಿತ್ತಾರ ಶೈಲಿಯ ಪಠ್ಯಂತರ್ಗತ ಚಟುವಟಿಕೆಗಳ ಸಾಕ್ಷ್ಯಚಿತ್ರ.
ಏನಂದೆ ಕಾಡೋದಾಳೆ ಹಸಿವಿಗೆ ಹಾಲ ಉಂಡು ಮಗನೇ ಹೊಸ.
ಇದು ಕಲಿ ಕಲಿಸು ಯೋಜನೆಯ ಡಿ ಎಸ್ ಇ ಆರ್ ಟಿ ಮತ್ತು India Foundation for the Arts ವತಿಯಿಂದ ನಡೆಸುವ ಶೈಕ್ಷಣಿಕ ಕಲಾಂತರ್ಗತ ಪ್ರಯೋಗವಾಗಿದೆ. ಕಲೆ ಮೂಲಕ ಶಿಕ್ಷಣ, ಶಿಕ್ಷಣದಲ್ಲಿ ಕಲೆ ನಮ್ಮ ಗುರಿ.
ನೀನು ಸ್ವಲ್ಪ ಕೆಂಪುದು ಹಚ್ಚು, ಕೆಮ್ಮಣ್ಣು ಕೆಂಪುದು ಹಚ್ಚು, ಅದೊಂಥರ ಕಲರ್ ಚೆನ್ನಾಗಿ ನೋಡಿ, ಮಣ್ಣು ಥರ ಇದೆ ನೋಡಿ ಸೇಮ್. ಆ ಥರ ನೀನು ಆದಿಷ್ಟು ಹಚ್ಚಬೇಕು, ಅದು ಪೂರ್ತಿ ಬಣ್ಣ ಕೈಗೆ ಹತ್ತಾ ಇದೆ.
ಮಕ್ಕಳು ತಮ್ಮದೇ ಪಠ್ಯಪುಸ್ತಕದಲ್ಲಿರುವ ಕತೆ ಸನ್ನಿವೇಶಗಳನ್ನು ಹಸೆ ಚಿತ್ತಾರ ಶೈಲಿಯಲ್ಲಿ ಚಿತ್ರಿಸಿರುವುದನ್ನು ಇಲ್ಲಿ ಕಾಣಬಹುದು. ಪಠ್ಯಪುಸ್ತಕದಲ್ಲಿ ಆಧುನಿಕ ವರ್ಣ ಸಂಯೋಜನೆಯ ಚಿತ್ರಕಲೆಯನ್ನು ಮಾತ್ರ ಮುದ್ರಿಸಿರುತ್ತಾರೆ. ಇದಕ್ಕೆ ಪ್ರತಿಯಾಗಿ ಉದಾಹರಣೆಗೆ ನಮ್ಮ ಶಾಲಾ ಮಕ್ಕಳು ಮೂರನೇ ತರಗತಿಯ ಇಂಗ್ಲೀಷ್ ಕಾರ್ಡ್ಗಳಾದ ಪಠ್ಯವಾದ the fox, the father fish, the turtle ಹಾಗೂ ಇತರೆ ತರಗತಿಯ ಹಲವು ಪಾಠಗಳಿಗೆ ಹಸೆ ಚಿತ್ತಾರ ಶೈಲಿಯಲ್ಲಿ ಸಂತಸದಿಂದ ರಚನಾತ್ಮಕವಾಗಿ ತೊಡಗಿಸಿಕೊಂಡು ಚಿತ್ರಿಸಿರುವುದನ್ನು ಕಾಣಬಹುದು. ಸ್ಥಳೀಯ ಸುಗ್ಗಿ ಹಬ್ಬಗಳನ್ನೂ ಸಹ ಹಸೆ ಚಿತ್ತಾರ ಶೈಲಿಯಲ್ಲಿ ಚಿತ್ರಿಸಿದ್ದಾರೆ. ಇನ್ನೂ ಹಲವಾರು ಪರಿಸರ ಚಿತ್ರಗಳನ್ನು ಸಹ ಚಿತ್ರಿಸಿದ್ದಾರೆ.
ಆದಿಮ ರೇಖಾ ಶೈಲಿಯ ಹಸೆ ಚಿತ್ತಾರದಂತಹ ಕಲೆಯನ್ನ ಪಠ್ಯಪುಸ್ತಕದ ಶಿಷ್ಟ ಚಿತ್ರಕಲಾ ಮಾದರಿಗಳಿಗೆ ಮಾದರಿಯಾಗಿ ಪ್ರತಿಯಾಗಿ ಈ ಹೊಸ ರೀತಿಯಲ್ಲಿ ಸಂಯೋಜಿಸಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ ಕಾರ್ಯ. ಇದನ್ನು ಬೆಂಬಲಿಸಿರ್ತಕ್ಕಂತಹ India Foundation for the Arts, D S C R ಟಿಯ ಈ ಕಲಿಕಲಿಸಿ ಯೋಜನೆ ಬಹಳ ಶ್ಲಾಘನೀಯ ಕಾರ್ಯವಾಗಿದೆ. ಮಕ್ಕಳಿಗೆ ನಮ್ಮ ಪಠ್ಯಪುಸ್ತಕದಲ್ಲಿ ಈ ರೀತಿಯ ವಿಶೇಷವಾದ ಜನಪದರ ಹಸೆಚಿತ್ತಾರ ಮಾದರಿಗಳನ್ನ ಸಹ ಮುದ್ರಿಸಿದರೆ ನಾವು ಹೊಸ ಹೊಸ ಶೈಲಿಯ ಹಸೆಚಿತ್ತಾರಗಳನ್ನು, ಚಿತ್ರಶೈಲಿಗಳನ್ನು ಕಲೀಲಿಕ್ಕೆ, ಉಳಿಸಿಕೊಳ್ಳಿಕ್ಕೆ ಮತ್ತು ಪುನಶ್ಚೇತನಗೊಳಿಸಲಿಕ್ಕೆ ಸಹಾಯಕವಾಗುತ್ತೆ. ಇದೊಂದು ವಿಶಿಷ್ಟ ಮಾದರಿಯ ಕಾರ್ಯ ಅಂತ ನಾನು ಶ್ಲಾಘಿಸಲಿಕ್ಕೆ ಬಯಸ್ತೇನೆ.
ಹಸೆ ಚಿತ್ರ ಎಂದರೆ ನನಗೊಂದು ಚೂ ಸ್ವಲ್ಪ ಗೊತ್ತಿದೆ. ಮದುವೆ ಮನೆಯಲ್ಲಿ ಮತ್ತು ಭೂಮಣಿ ಹಬ್ಬದಲ್ಲೆಲ್ಲ ಹಸೆ ಚಿತ್ರನೆಲ್ಲ ಬಿಡಿಸ್ತಾರೆ. ನಮ್ಮಮ್ಮನೂ ಸ್ವಲ್ಪ ಹಸೆ ಚಿತ್ರವನ್ನು ಬಿಡಿಸಿದ್ರು. ಭೂಮಣಿ ಹಬ್ಬದಲ್ಲೆಲ್ಲ ಬುಟ್ಟಿಲೆಲ್ಲ ಬರೆದಿದ್ರು. ಈ ಆಕೃತಿಗಳಲ್ಲೆಲ್ಲ ಹಸೆ ಚಿತ್ರ ಥರನೇ ಬರುತ್ತೆ. ಹಾಗಾಗಿ ನನಗೆ ಒಂದು ಸ್ವಲ್ಪ ಗೊತ್ತಿದೆ. ಈ ಚಿತ್ರ ಈ ಚಿತ್ರ ನಾನು ಒಂಚೂರು ಕಲ್ತಿದ್ದೀನಿ.
ಮನೆಗೆ ಹೋಗ್ಬೇಕಾದ್ರೆ ಸುಂದರವಾಗಿ ಚಿತ್ರವನ್ನು, ಹಸೆ ಚಿತ್ರವನ್ನು.
ಪುಸ್ತಕ ತಂದಿದ್ದೀನಿ, ಪುಸ್ತಕ ಬಿಡುಗಡೆ ಮಾಡ್ಕೊಡ್ಬೇಕಂತ ಕೇಳ್ತೀನಿ.
ಮಲೆನಾಡಿನ ಮದುವೆ, ಭೂಮಣ್ಣಿ ಹಬ್ಬ ಮತ್ತಿತರ ಹಬ್ಬಗಳಿಗೆ ತಲೆತಲಾಂತರ ವರ್ಷಗಳಿಂದ ರೂಢಿಸಿಕೊಂಡಿರುವ ಜನಪದರ ಆದಿಮ ರೇಖೆಗಳ ಸಂಯೋಜನೆಯ ಚಿತ್ರಶೈಲಿಯಾದ ಹಸೆ ಚಿತ್ತಾರ ಕಲೆಯನ್ನು ಮಕ್ಕಳಿಗೆ ರಚನಾತ್ಮಕವಾಗಿ ಪಠ್ಯಕ್ಕೆ ಸಂಯೋಜಿಸಿ ಕಲಿಸಲಾಗಿದೆ.
ಯಾರೇಳಿದರು ನಿಲ್ಲೋರ.
ಮಕ್ಕಳಿಗೆ ವಿವಿಧ ಚಿತ್ರಶೈಲಿಗಳನ್ನು ಪರಿಚಯಿಸಲು ಇಂಥ ಪ್ರಯೋಗಗಳು ಅತ್ಯವಶ್ಯಕ. ನಮ್ಮ ಪಠ್ಯಪುಸ್ತಕ ಸಂಘವು ಇದನ್ನು ಮನಗಾಣಬೇಕು. ಸ್ಥಳೀಯ ಜನಪದರ ಚಿತ್ರಕಲೆಗಳನ್ನು ಸಹ ಪಠ್ಯದಲ್ಲಿ ಮುದ್ರಿಸುವಂತಾಗಬೇಕು.